Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ಈ ಗಾಡಿ ಬಂದ್ಬಿಟ್ಟು K thirty four C three six double eight. K thirty four C ಬಂದ್ಬಿಟ್ಟು ನಿಮಗೆ ಬಳ್ಳಾರಿ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ಓನರ್ಶಿಪ್ ಬಂದು ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿ ಬೊಲೆರೋ ಪಿಕಪ್ ಸಿಟಿ ಕಿಂಗ್ ಆಗಿರುತ್ತೆ. ನೋಡ್ಬೋದು, ಬೊಲೆರೋ ಸಿಟಿ ಕಿಂಗ್ ಮತ್ತು ಸಿಟಿ ಪಿಕಪ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಈ ಗಾಡಿ ಬಂದು ಸಿಂಗಲ್ ಓನರು ಸಿಂಗಲ್ ಓನರಲ್ಲಿ ಇರುತ್ತೆ. ಹಾಗೆ ಈ ಗಾಡಿಯಲ್ಲಿ ನಾಲ್ಕು ಬ್ರ್ಯಾಂಡ್ ನ್ಯೂ ಒರಿಜಿನಲ್ ಟೈರ್ ಇರುತ್ತೆ. ನೋಡ್ಬೋದು, ಫ್ರಂಟ್ನ ರೈಟ್ನ ಫ್ರಂಟ್ ಟೈರ್ ನೋಡ್ಬೋದು ನೀವು, ಫುಲ್ಲಿ ಬಟನ್ ವೆಹಿಕಲ್ ಆಗಿರುತ್ತೆ. ಹಾಗೆ ನಿಮಗೆ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ಇದು ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೆ ಈ ಗಾಡಿಯ ಲೋಡಿಂಗ್ ಬಾಡಿಯ ಉದ್ದ ಬಂದ್ಬಿಟ್ಟು ಎಂಟು ಕಾಲು ಅಡಿಯ ಲೋಡಿಂಗ್ ಬಾಡಿ ಉದ್ದ ಬರುತ್ತೆ ಮತ್ತು ಆರು ಅಡಿಯ ಅಗಲ ಬರುತ್ತೆ ಸ್ನೇಹಿತರೆ. ಆರು ಅಡಿಯ ಅಗಲ ಬರುತ್ತೆ, ನೋಡ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ನೋಡ್ಬೋದು ಗಾಡಿದು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇಟ್ಟಿರ್ತಾರೆ ಓನರು. ಹಾಗೆ ಗಾಡಿಯ ರೈಟ್ನ ಬ್ಯಾಕ್ ವ್ಯೂ ಕೂಡ ನೋಡ್ಬೋದು, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ಲು. ಹಾಗೆ ಒಮ್ಮೆ ಲೆಫ್ಟ್ ವ್ಯೂ ಕೂಡ ನೋಡ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ ವೆಹಿಕಲ್, ಯಾವುದೇ ಥರ ಡೆಂಟು ಗಿಂಟು ಏನೂ ಇರೋಲ್ಲ ವೆಹಿಕಲಲ್ಲಿ. ಹಾಗೆ ಈ ಗಾಡಿಯ ಲೆಫ್ಟ್ ಟೈರ್ ಕೂಡ ನೋಡ್ಬೋದು, ಲೆಫ್ಟ್ ಟೈರ್ ಕೂಡ ನೋಡ್ಬೋದು. ಹಾಗೆ ನೀವು ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೆ ಒಮ್ಮೆ ನಿಮಗೆ ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ತುಂಬ ಗುಡ್ ಕಂಡೀಷನಲ್ಲಿ ಲೋಡಿಂಗ್ ಟ್ರೇ ಇರುತ್ತೆ, ತುಂಬ ಗುಡ್ ಕಂಡೀಷನಲ್ಲೇ ಇರುತ್ತೆ, ಯಾವುದೇ ಥರ ಡೆಂಟ್ ಇರೋದಿಲ್ಲ ಜಾಸ್ತಿ. ಹಾಗೆ ಈ ಗಾಡಿಯ ಒಮ್ಮೆ ಲೆಫ್ಟ್ನ ವ್ಯೂ ಕೂಡ ನೋಡ್ಬೋದು. ಹಾಗೆ ಒಮ್ಮೆ ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ತೀನಿ. ಇನ್ನು ಶೋರೂಮ್ ಕವರ್ ಕೂಡ ಗಾಡಿಯಲ್ಲಿ ಹಾಗೆ ಇರುತ್ತೆ, ತುಂಬ ಗುಡ್ ಕಂಡೀಷನಲ್ಲೇ ಇರುತ್ತೆ ಡೋರ್ಸ್ ಕೂಡ. ಹಾಗೆ ಶೋರೂಮ್ ಕುಷನಿಂಗಲ್ಲೇ ಇರುತ್ತೆ ಸೀಟ್ಸ್ ಕೂಡ. ಹಾಗೆ ಒಮ್ಮೆ ಈ ಕಡೆ ರೂಫ್ ಟಾಪ್ ಕೂಡ ನೋಡ್ಬೋದು ನೀವು. ಹಾಗೆ ಡ್ಯಾಶ್ ಬೋರ್ಡ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಈ ಗಾಡಿಯ ಟೋಟಲ್ ಓಡೋಮೀಟರ್ ನೋಡೋದಾದರೆ ನೀವು ಓಡೋಮೀಟರ್ನಲ್ಲಿ ಎಂಬತ್ತು ಸಾವಿರದ ನೂರು ನೂರ ಹದಿನಾಲ್ಕು ಕಿಲೋಮೀಟರ್ ಓಡಿರುತ್ತೆ ಈ ವೆಹಿಕಲ್ಲು. ಎಂಬತ್ತು ಸಾವಿರದ ನೂರ ಹದಿನಾಲ್ಕು ಕಿಲೋಮೀಟರ್ ಓಡಿರುತ್ತೆ. ಒಮ್ಮೆ ರೈಟ್ ಕೊಡ್ಬೋದು, ಇದು ಕೂಡ ಶೋರೂಮ್ ಡ್ರೈವ್ ಕವರ್ ಕೂಡ ಹಾಗೆ ಇರುತ್ತೆ, ಆ ಥರ ಮೇಂಟೈನ್ ಮಾಡಿರ್ತಾರೆ ಈ ವೆಹಿಕಲ್ಲು. ಹಾಗೆ ನಿಮಗೆ ಈ ಗಾಡಿಯ ಒಮ್ಮೆ ಪೂರ್ತಿ ಡೀಟೇಲ್ಸ್ ಹೇಳೋದಾದರೆ K thirty four C three six double eight, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಇಪ್ಪತ್ತೆರಡು registration, single owner, F C insurance fresh ಮಾಡಿ ಕೊಡಲಾಗುತ್ತೆ. ಮತ್ತು ಈ ಗಾಡಿಯಲ್ಲಿ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡ್ಕೊಡ್ತೀವಿ. ಈ ಗಾಡಿ ಪವರ್ ಸ್ಟೇರಿಂಗ್ ಇರುತ್ತೆ. ಈ ಗಾಡಿಯ ಮಾಡೆಲ್ ಬಂದ್ಬಿಟ್ಟು BOLERO CITY PIKUP ಮತ್ತು CITY KING ಅಂತ ಕೂಡ ಕರೀತಾರೆ. ಈ ಗಾಡಿ ಆಲ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ ಮತ್ತು ಈ ಗಾಡಿ ತುಂಬ ಗುಡ್ ಕಂಡೀಷನ್ ಇರುತ್ತೆ. ಯಾವುದೇ ಥರ ಪ್ರಾಬ್ಲಮ್ ಇರೋದಿಲ್ಲ ಗಾಡಿಯಲ್ಲಿ. ನಾಲ್ಕು ಒರಿಜಿನಲ್ ಬ್ರ್ಯಾಂಡ್ ನ್ಯೂ ಟೈರ್ ಇರುತ್ತೆ, ಸ್ಟೆಪ್ನಿ ಕೂಡ ಇರುತ್ತೆ ವೆಹಿಕಲಲ್ಲಿ. ಈ ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಿಲಿಟಿ. ಮತ್ತೊಮ್ಮೆ ವೆಹಿಕಲ್ಗೆ ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿಸ್ಕೊಡ್ತೀವಿ ಮತ್ತು ಯಾವುದೇ ಕರ್ನಾಟಕದ ಯಾವುದೇ ಜಿಲ್ಲೆ, ಯಾವುದೇ ಗ್ರಾಮ, ಯಾವುದೇ ತಾಲೂಕಿಂದ ಬಂದರೂ ಕೂಡ ಲೋನ್ ಮಾಡಿಸ್ಕೊಡ್ತೀವಿ. ಹೀಗೆ ಇನ್ನು ಮುಂತಾದ ವೆಹಿಕಲ್ಗೆ ನಿಮಗೆ ಯಾವುದೇ ಥರ ವೆಹಿಕಲ್ ನೀಡಿದರೆ ನಮಗೆ ಹಿಂದೂ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಕೂಡ ನೀವು ಕಾಲ್ ಮಾಡಿ ಕೇಳ್ಬೋದು. ಮತ್ತು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಲೊಕೇಟೆಡ್ ಇರುವ ಶಿವಮೊಗ್ಗಕ್ಕೂ ಕೂಡ ಬಂದು ನೀವು ಈ ಗಾಡಿಯ ಡೀಟೇಲ್ಸ್ ಕೂಡ ಪಡಿಬೋದು. ಹಾಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ.